Ladies and gentleman, ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ ನೀವು ನೋಡ್ತಾ ಇದ್ದೀರಾ ಫೋಕಸ್ ಟಿವಿ. ಪ್ರತಿದಿನದ ಪ್ರಚಲಿತ ವಿದ್ಯಮಾನಗಳ ಕುರಿತಂತೆ ಅದರ ಒಳಹೊರಗಿನ ಒಳನೋಟಗಳನ್ನು ನಿಮ್ಮೆದುರು ತೆರೆದಿಡುವ ವಿಶೇಷ ಕಾರ್ಯಕ್ರಮವೇ ಎಕ್ಸ್ಪ್ಲೈನರ್. ನಾನು ಹಬೀಬ್ ದಂಡ್. ಎಸ್ ವೀಕ್ಷಕರೇ, ಒಂದು ದೊಡ್ಡ ಬೆಳವಣಿಗೆಯಲ್ಲಿ ಈಗಾಗಲೇ ಈ ಒಂದು ಕುರ್ಚಿ ಹಗ್ಗ ಜಗ್ಗಾಟದಿಂದ ಒಂದು ಅಧಿಕಾರ ಹಸ್ತಾಂತರ ಅಥವಾ ಈ ಕ್ಯಾಬಿನೆಟ್ ರೀಶಫಲ್ ಅಥವಾ ಸಿದ್ದರಾಮಯ್ಯ ಮೇಲೆ ಬೀಳ್ತಾ ಇರತಕ್ಕಂಥ ಒತ್ತಡದಿಂದ ದೊಡ್ಡ ಮಟ್ಟದ ಮತ್ತೊಂದು ಚರ್ಚೆ ಹೊರಗಡೆ ಈಗ ರಾಜ್ಯ ರಾಜಕಾರಣದಿಂದ ಹೊರಗಡೆ ಬರ್ತಾ ಇರ್ತಕ್ಕಂಥದ್ದು. ಇದಕ್ಕೆ ಒಂದು ವೇದಿಕೆಯನ್ನು ಕಲ್ಪಿಸಿರ್ತಕ್ಕಂಥದ್ದು ಸಚಿವರು ಕೂಡ ಆಗಿರ್ತಕ್ಕಂಥ ಸಿದ್ದರಾಮಯ್ಯರ ಕಟ್ಟ ಬೆಂಬಲಿಗರು ಆಗಿರ್ತಕ್ಕಂಥ ಸತೀಶ್ ಜಾರಕಿಹೊಳಿ ಅವರ ಒಂದು ಹೇಳಿಕೆ. ನಿನ್ನೆ ಅವರು ಮಾಧ್ಯಮಗಳ ಜೊತೆ ಮಾತನಾಡ್ತಾ ಒಂದು ಮಾತನ್ನ ಹೇಳಿದ್ರು, ಪಕ್ಷಕ್ಕೂ ಒಂದು ಮಿತಿ ಇದೆ, ಬದಲಾವಣೆಗೆ ಕಾಲ ಬರುತ್ತೆ ಅನ್ನುವಂಥ ಮಾತನ್ನ. ಇದು ರಾಜ್ಯ ರಾಜಕಾರಣಕ್ಕೆ ಸಂಬಂಧಪಟ್ಟ ಹಾಗೆ ಅವರು ಹೇಳಿರಬಹುದು ಅಥವಾ ಈ ಒಂದು ಪವರ್ ಶೇರಿಂಗ್ ಬಗ್ಗೆ ಹೇಳಿರಬಹುದು. ಆದರೆ ಒಂದು ಮಾತಿದೆಯಲ್ಲ, ಪಕ್ಷಕ್ಕೂ ಒಂದು ಲಿಮಿಟ್ ಇರುತ್ತೆ ಅನ್ನುವಂಥ ಒಂದು ಮಾತು ಏನು ಹೇಳಿದ್ದಾರೆ ಅಂತಂದ್ರೆ ಅದು ಎಚ್ಚರಿಕೆಯ ಕಾಂಗ್ರೆಸ್ ಹೈಕಮಾಂಡ್ಗೆ ಸತೀಶ್ ಜಾರಕಿಹೊಳಿ ಸಿದ್ದರಾಮಯ್ಯನವರ ಪರವಾಗಿ ಕೊಟ್ಟಿರ್ತಕ್ಕಂಥ ಎಚ್ಚರಿಕೆಯ ಅನ್ನುವಂಥ ಒಂದು ಪ್ರಶ್ನೆ ಮತ್ತೆ ಎದ್ದೇಳ್ತಾ ಇದೆ. ಯಾಕಂದ್ರೆ ಈಗಾಗಲೇ ಯಾವುದೇ ರೀತಿಯ ಒಂದು ಗೊಂದಲ ಇಲ್ದಂಗೆ ಸರ್ಕಾರವನ್ನ ನಡೆಸ್ಕೊಂಡು ಬರ್ತಾ ಇರ್ತಕ್ಕಂಥ ಸಿದ್ದರಾಮಯ್ಯನವರು ಈಗಾಗಲೇ ಸಾಕಷ್ಟು ನೊಂದು ಬಿಟ್ಟಿದ್ದಾರೆ ಅನ್ನುವಂಥದ್ದು. ಈಗ ಈ ಕುರ್ಚಿ ಕಿತ್ತಾಟದಲ್ಲಿ, ಈ ಹಗ್ಗ ಜಗ್ಗಾಟದಲ್ಲಿ, ಪವರ್ ಶೇರಿಂಗ್ನ ವಿಷಯದಲ್ಲಿ ಮಾಸ್ ಲೀಡರ್ ಆಗಿರ್ತಕ್ಕಂತಹ ಸಿದ್ದರಾಮಯ್ಯನವರನ್ನ ನೆಗ್ಲೆಕ್ಟ್ ಮಾಡಲಾಗ್ತಾ ಇದೆ. ಮೂಲ ಮತ್ತು ವಲಸೆ ಕಾಂಗ್ರೆಸ್ಸಿಗರ ಮಾತು ಮತ್ತೆ ಮತ್ತೆ ಪ್ರಸ್ತಾಪಕ್ಕೆ ಬರ್ತಾ ಇದೆ. ಇದೇ ವಲಸೆ ಕಾಂಗ್ರೆಸ್ಸಿಗರ ನೆಪವನ್ನ ಇಟ್ಕೊಂಡು ಮೂಲ ಕಾಂಗ್ರೆಸ್ಸಿಗರು ಸಿದ್ದರಾಮಯ್ಯನವರ ಮೇಲೆ ಒತ್ತಡವನ್ನ ಹೇರ್ತಾ ಇದ್ದಾರೆ. ಎ I C C ಅಧ್ಯಕ್ಷರು ಆಗಿರ್ತಕ್ಕಂಥ ಮೂಲ ಕಾಂಗ್ರೆಸ್ಸಿಗರಾದ ಮಲ್ಲಿಕಾರ್ಜುನ್ ಅವರ ಮೇಲೆ, ಮಲ್ಲಿಕಾರ್ಜುನ ಖರ್ಗೆ ಅವರ ಮೇಲೂ ಕೂಡ ದೊಡ್ಡ ಮಟ್ಟದ ಪ್ರಭಾವ ಬೀರ್ತಾ ಇದ್ದಾರೆ ಅನ್ನುವಂಥ ಮಾತಿನಿಂದ ಈ ಒಂದು ತೀರ್ಮಾನಕ್ಕೆ ಸಿದ್ದರಾಮಯ್ಯ ಕಾಂಗ್ರೆಸ್ ಸಹವಾಸ ಸಾಕು ಅನ್ನುವಂಥ ಒಂದು ತೀರ್ಮಾನಕ್ಕೆ ಬಂದಿದ್ದಾರೆ ಅಂತ ಹೇಳ. ಮೂಲ ಕಾಂಗ್ರೆಸ್ಸಿಗರ ಒತ್ತಡಕ್ಕೆ ಈಗಾಗಲೇ ಮೂಲ ಕಾಂಗ್ರೆಸ್ಸಿಗರು ಆಗಿರ್ತಕ್ಕಂಥ ಎ I C C ಅಧ್ಯಕ್ಷರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ ಖರ್ಗೆ ಅವರು ಕೂಡ ಈ ತರಹದ ಒಂದು ಯಾವುದೇ ತೀರ್ಮಾನಕ್ಕೆ ಬರದೇ ಇರೋದ್ರಿಂದ, ಸ್ಪಷ್ಟ ತೀರ್ಮಾನಕ್ಕೆ ಬರದೇ ಇರೋದ್ರಿಂದ ಕಾಂಗ್ರೆಸ್ ನಿಂದ ಕೊಂಚ ಅಂತರ ಕಾಯ್ದುಕೊಳ್ಳುವ ಒಂದು ತೀರ್ಮಾನಕ್ಕೆ ಸಿದ್ದರಾಮಯ್ಯ ಬಂದಿದ್ದಾರೆ. ಹಾಗಾಗಿ ಅವರ ಬೆಂಬಲಿಗರು ಸತೀಶ್ ಜಾರಕಿಹೊಳಿ ಈ ರೀತಿಯ ಮಾತನ್ನ ಹೇಳ್ತಿದ್ದಾರೆ, ಪಕ್ಷಕ್ಕೂ ಒಂದು ಮಿತಿ ಇದೆ ಅನ್ನುವಂಥ ಮಾತನ್ನ ಹೇಳ್ತಿದ್ದಾರೆ ಅನ್ನುವಂಥ ಚರ್ಚೆ ಮುಂದುವರೆದಿದೆ.
ಯಾಕೆ ಹೀಗಾಗ್ತಾ ಇದೆ ಅನ್ನುವಂಥದ್ದನ್ನ ಚರ್ಚೆ ಮಾಡಿದ್ರೆ, ಸಿದ್ದರಾಮಯ್ಯ ಮೂಲತಃ ಸಿದ್ಧಾಂತವಾದಿ ರಾಜಕಾರಣಿ. ಅವರು ನಾನು ಹೇಳಿದಾಗೆ ಈಗಾಗಲೇ ನಾನು ಹಿಂದೆ ಪ್ರಸ್ತಾಪ ಮಾಡಿದ್ದೆ, ಸಿದ್ದರಾಮಯ್ಯನವರಿಗೆ ಒಂದು ಪಕ್ಷ ಅಗತ್ಯ, ಆದರೆ ಅನಿವಾರ್ಯ ಅಲ್ಲ. ಇಲ್ಲಿ ಡಿ ಕೆ ಶಿವಕುಮಾರ್ ಅವರಿಗೆ ಪಕ್ಷ ಅಗತ್ಯವೂ ಹೌದು, ಅನಿವಾರ್ಯವೂ ಹೌದು. ಆದರೆ ಸಿದ್ದರಾಮಯ್ಯ ಅಥವಾ ಅವರ ಟೀಮ್ನವರಿಗೆ, ಅವರ ಬೆನ್ನಿಗೆ ಇರ್ತಕ್ಕಂಥ ಸತೀಶ್ ಜಾರಕಿಹೊಳಿ ಆಗಿರಲಿ, ಎಚ್ ಸಿ ಮಹದೇವಪ್ಪ ಆಗಿರಲಿ, ಎಂ ಬಿ ಪಾಟೀಲ್ ಆಗಿರಲಿ, ಈ ಥರದವರು ಯಾರ್ಯಾರು ಅವ್ರ ಬೆನ್ನಿಗೆ ನಿಂತಿದ್ದಾರೆ ಹಿರಿಯ ನಾಯಕರು, ಅವರಿಗೆ ಪಕ್ಷ ಅಗತ್ಯ ಅಷ್ಟೇ, ಆದರೆ ಅನಿವಾರ್ಯ ಅಲ್ಲ ಅನ್ನುವಂಥದ್ದು. ಜೊತೆಗೆ ಸಿದ್ದರಾಮಯ್ಯನವರನ್ನ ಲೆಕ್ಕ ಹಾಕೊಂಡ್ರೆ ಈಗಾಗಲೇ ಅವರು ಸಿದ್ಧಾಂತವಾದಿ ರಾಜಕಾರಣ ಮಾಡಿರ್ತಕ್ಕಂಥದ್ದು, ಜನಪರ ಚಳವಳಿಗಳಲ್ಲಿ ತೊಡಸ್ಕೊಂಡಿರ್ತಕ್ಕಂಥದ್ದು, ಈಗಾಗಲೇ ಅಹಿಂದ ವರ್ಗಗಳ ಉದ್ಧಾರಕ್ಕೆ ಶ್ರಮಿಸ್ತಾ ಇರ್ತಕ್ಕಂಥದ್ದು. ಈ ಹಂತದಲ್ಲಿ ದೊಡ್ಡ ಮಟ್ಟದ ಒಂದು ಸಿದ್ಧಾಂತದ ವಾಗ್ಯುದ್ಧ ಕಾಂಗ್ರೆಸ್ ಪಕ್ಷದಲ್ಲಿ ತಲೆದೋರಿಬಿಟ್ಟಿದೆ. ಇದು ಸಿದ್ದರಾಮಯ್ಯ ಮತ್ತು ಟೀಮ್ಗೆ ಒಂದು ರೀತಿ ಅಂತರ ಕಾಯ್ದುಕೊಳ್ಳೋ ಹಾಗೆ, ಅಥವಾ ಒಂದು ವೇಳೆ ತಮಗೆ ಒಂದು ಆದ್ಯತೆ ಕೊಡದೆ ಡಿ ಕೆ ಶಿವಕುಮಾರ್ ಅವರಿಗೆ ಆದ್ಯತೆ ಕೊಡೋದಾದರೆ ಒಂದು ಹೆಜ್ಜೆ ಹಿಂದೇನೋ ಮುಂದೇನೋ ಅಥವಾ ತಟಸ್ಥವೋ ಆಗಿಬಿಡುವಂಥ ಎಲ್ಲ ತೀರ್ಮಾನಗಳು ತೆಗೆದುಕೊಳ್ಳಲಾಗಿದೆ ಅನ್ನುವಂಥ ಮಾತುಗಳು ಹೇಳಲಾಗ್ತದೆ. ಯಾಕಂದ್ರೆ ಈಗ ನೋಡಿ, ಇಡೀ ಸಿದ್ದರಾಮಯ್ಯ ಕೇವಲ ರಾಜ್ಯ ರಾಜಕಾರಣಕ್ಕೆ ಸೀಮಿತವಾಗಿರ್ತಕ್ಕಂಥ ವ್ಯಕ್ತಿಯಲ್ಲ, ಅವರ ವರ್ಚಸ್ಸು ಅಥವಾ ಅವರ ಮಾಸ್ ಲೀಡರ್ಶಿಪ್ ಇದೆಯಲ್ಲ, ಅದು ಇಡೀ ಭಾರತದಲ್ಲೂ ಕೂಡ ಚರ್ಚೆ ಆಗುತ್ತೆ. ಇವತ್ತು ಏನಾದರೂ ಕೇಂದ್ರದಲ್ಲಿರ್ತಕ್ಕಂಥ ನರೇಂದ್ರ ಮೋದಿ ಅವರಿಗೆ ಒಂದು ಸಮರ್ಥವಾಗಿ ಸಿದ್ಧಾಂತವಾದಿ ಆಡಳಿತದಲ್ಲಿ ಟಕ್ಕರ್ ಕೊಡುವಂಥ ಇರುವಂಥ ನಾಯಕರು ಕೇವಲ ಇಬ್ಬರು ಮೂವರಷ್ಟೇ. ಎಲ್ಲರನ್ನ ಬಿಜೆಪಿ ಮತ್ತು ಮೋದಿ ಶಾ ಜೋಡಿ ತಿಂದು ಹಾಕಿಬಿಟ್ಟಿದೆ. ನಿತೀಶ್ ಕುಮಾರ್ ಅವರು ಅವರ ಕಥೆ ಮುಗಿದೋಯ್ತು, ಫಾರೂಕ್ ಅಬ್ದುಲ್ಲಾ ಕಾಶ್ಮೀರದಿಂದ ಅವರ ಕಥೆ ಮುಗ್ದೋಯ್ತು, ಈ ಬಿಜು ಪಟ್ನಾಯಕ್ ಮುಗ್ದು ಹೋದ್ರು. ಇರ್ತಕ್ಕಂಥವ್ರು ಕೇವಲ ಮೂರು ಜನ. ಲಾಲೂ ಪ್ರಸಾದ್ ಯಾದವ್ ಕೂಡ ಅವರು ನಿರ್ನಾಮ ಆಗೋದ್ರು ಈ ಬಿಹಾರ ಚುನಾವಣೆಯಲ್ಲಿ. ಇರ್ತಕ್ಕಂಥವ್ರು ಮೂರೇ ಜನ. ಒಂದು ಪಶ್ಚಿಮ ಬಂಗಾಳದ ಟಿ ಎಂ ಸಿ ನಾಯಕಿಯಾಗಿರ್ತಕ್ಕಂಥ ಮಮತಾ ಬ್ಯಾನರ್ಜಿ, ಅದು ಬಿಟ್ಟರೆ ತಮಿಳುನಾಡಿನ ಸ್ಟಾಲಿನ್, ಅದು ಬಿಟ್ಟರೆ ಕರ್ನಾಟಕದ ಸಿದ್ದರಾಮಯ್ಯ. ಮೋದಿ ಅವರ ರಾಜಕಾರಣಕ್ಕೆ ಒಂದು ಪರ್ಯಾಯ ರಾಜಕಾರಣ, ಸಮನಾಗಿ ನಿಲ್ಲುವಂಥ ಪರ್ಯಾಯ ರಾಜಕಾರಣಿಗಳು ಅಂತ ಗುರುತಿಸ್ಕೊಂಡಿರ್ತಕ್ಕಂಥದ್ದು. ಪಿಣರಾಯಿ ವಿಜಯನ್ ಕೇರಳದಿಂದ ಇದ್ದಾರೆ. ಆದರೆ ಇವರೆಲ್ಲರೂ ಕೂಡ ಅಂದರೆ ಸಿದ್ದರಾಮಯ್ಯ ಪ್ರಮುಖವಾಗಿರ್ತಕ್ಕಂಥದ್ದು, ಇಂಥವರನ್ನೇ ಕಾಂಗ್ರೆಸ್ ಪಕ್ಷ ಉಳಿಸ್ಕೊಳ್ಳೋದ್ರ ಬದಲಾಗಿ ಅವರನ್ನ ಒಂದು ನಿರ್ಲಕ್ಷ್ಯ ಮಾಡುವಂಥ ಕ್ರಮಕ್ಕೆ ಮುಂದಾಗಿದೆಯಲ್ಲ, ಇದು ಸಿದ್ದರಾಮಯ್ಯ ಅಂಡ್ ಟೀಮ್ನ ದೊಡ್ಡ ಮಟ್ಟದ ಚರ್ಚೆಗೆ ಆ ಒಂದು ನಿರ್ಧಾರ ತೆಗೆದುಕೊಳ್ಳಕ್ಕೆ ಕಾರಣವಾಗಿದೆ ಅಂತ ಹೇಳಲಾಗ್ತದೆ. ನೋಡಿ, ಮೊನ್ನೆ ಅಷ್ಟೇ ಎಚ್ ಡಿ ಕುಮಾರಸ್ವಾಮಿಯವರು ಒಂದು ಮಾತನ್ನ ದೊಡ್ಡ ಮಟ್ಟದಲ್ಲಿ ಹೇಳಿದರು. ಇನ್ನು ಕೇವಲ ಆರು ತಿಂಗಳಲ್ಲಿ ಯಾರೂ ಕೂಡ ಊಹೆನೂ ಮಾಡದೇ ಇರ್ತಕ್ಕಂಥ ಬೆಳವಣಿಗೆಗಳು ರಾಜ್ಯ ರಾಜಕಾರಣದಲ್ಲಿ ಆಗುತ್ತೆ ಅನ್ನುವಂಥ ಮಾತನ್ನ ಹೇಳಿದರು. ಹಾಗಾಗಿ ಈ ಸಿದ್ದರಾಮಯ್ಯ ಅಂಡ್ ಟೀಮ್ನ ನಿರ್ಧಾರ ಏನಿದೆ ಅದು ಬಹುತೇಕ ಕುಮಾರಸ್ವಾಮಿ ಅವರಿಗೆ ಗೊತ್ತಾಗಿದೆಯಾ, ಅದರ ಸುಳಿವನ್ನ, ಅದರ ವಾಸನೆಯನ್ನು ಅವರು ಗ್ರಹಿಸಿದಾರಾ ಅನ್ನುವಂಥದ್ದು. ಈ ಹಂತದಲ್ಲಿ ಕಾಂಗ್ರೆಸ್ ಹೈಕಮಾಂಡ್ ದೊಡ್ಡ ಮಟ್ಟದ ತೀರ್ಮಾನ ತೆಗೆದುಕೋಬೇಕಾಗಿದೆ. ಈಗಿರ್ತಕ್ಕಂಥ ದೊಡ್ಡ ಮಟ್ಟದ ಏನು ಗೊಂದಲ ಸೃಷ್ಟಿಯಾಗಿದೆ ಅದಕ್ಕೆ ಅಂತ್ಯ ಹಾಡಬೇಕಾಗಿದೆ. ಇಲ್ಲ ಅಂತಂದ್ರೆ ಆಗುವಂಥ ಪರಿಣಾಮಗಳು ಅಂಥ ಇಂಥವಲ್ಲ, ತುಂಬ ದೊಡ್ಡ ಮಟ್ಟದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಹೊಡೆತ ಬೀಳಲಿದೆ. ಪ್ರಮುಖವಾಗಿ ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆಗೆ ಲೀಡರ್ಶಿಪ್ ಇಲ್ಲದೆ ಇರೋ ಥರ ಆಗುತ್ತೆ. ಒಂದು ವೇಳೆ ಸಿದ್ದರಾಮಯ್ಯ ನ್ಯೂಟ್ರಲ್ ಆಗಿಬಿಟ್ರು ಅಂತಂದ್ರೆ ಕಾಂಗ್ರೆಸ್ ಪಕ್ಷಕ್ಕೆ ಮಾಸ್ ಲೀಡರ್ ಇಲ್ಲ. ನೀವೇನೇ ಹೇಳಿದ್ರು ಡಿ ಕೆ ಶಿವಕುಮಾರ್ ಅವರು ದೊಡ್ಡ ಸಂಘಟನಾ ಚತುರ, ಎಲೆಕ್ಷನ್ಗಳನ್ನ ಗೆಲ್ಲಬಲ್ಲಂಥವರು, ಇವೆಲ್ಲವೂ ಕೂಡ ಇದೆ. ಎಲ್ಲ ತಾಳ್ಮೆ, ಒಂದು ನಾಲೆಡ್ಜು, ಎಲ್ಲ ಗುರಿ, ಚಾತುರ್ಯ, ಚಾಣಾಕ್ಷತೆ ಎಲ್ಲ ಇದೆ. ಆದರೆ D K Shivakumar mass leader ಆಗಲು ಸಾಧ್ಯ ಇಲ್ಲದೆ ಇರತಕ್ಕಂಥ ಪರಿಸ್ಥಿತಿ ಇವತ್ತು ನಿರ್ಮಾಣವಾಗಿದೆ. ಇದಲ್ಲದೆ ಡಿ ಕೆ ಶಿವಕುಮಾರ್ ಮೇಲೆ ಇರತಕ್ಕಂಥ ಇಡಿ ಮತ್ತು ಸಿ ಬಿ ಐನ ಕರಿನೆರಳು ಒಂದು ವೇಳೆ ಏನಾದರೂ ಅದು ದೊಡ್ಡ ಮಟ್ಟದಲ್ಲಿ ತನ್ನ ಕಾರ್ಯಬಾಹುಳ್ಯ ಚಾಚಿ ಬಿಡ್ತು ಅಂತಂದರೆ ಇಡೀ ಕಾಂಗ್ರೆಸ್ ಪಕ್ಷದ ಮೇಲೆ ಕರಿನೆರಳು ಬೀಳುತ್ತೆ. ಹಾಗಾಗಿ ಸಿದ್ದರಾಮಯ್ಯ ಅಂಡ್ ಟೀಮ್ ಏನೋ ಒಂದು ದೊಡ್ಡ ತೀರ್ಮಾನಕ್ಕೆ ಮುಂದಾಗಿರ್ತಕ್ಕಂಥದ್ದು. ಆ ತೀರ್ಮಾನ ಒಂದು ವೇಳೆ ಕಾಂಗ್ರೆಸ್ಗೆ ಬಾಯ್ ಬಾಯ್ ಹೇಳುವಂಥದ್ದು ಈ ಗೊಂದಲದಿಂದ, ನಿರ್ಲಕ್ಷ್ಯದಿಂದ, ಅಥವಾ ಇನ್ನೊಂದು ಪರ್ಯಾಯ ಶಕ್ತಿಯ ಒಂದು ಹುಟ್ಟಿಗೆ ಕಾರಣ ಮಾಡಿಕೊಳ್ಳುವಂತಹ ಸಾಧ್ಯತೆಗಳು. ಯಾಕಂದ್ರೆ ಸಿದ್ದರಾಮಯ್ಯ ಮತ್ತು ಅವ್ರ ಜೊತೆಗಿರ್ತಕ್ಕಂಥವ್ರಿಗೆ ಇದು ಹೊಸದೇನಲ್ಲ. ಅವರು ಲೋಕಶಕ್ತಿಯನ್ನ ಬಿಟ್ಟು ಜನತಾ ಲೋಕದಳವನ್ನು ಬಿಟ್ಟು ಜನತಾ ಪಕ್ಷಕ್ಕೆ ಬಂದರು, ಜನತಾ ಪಕ್ಷವನ್ನು ಬಿಟ್ಟು ಜನತಾ ದಳಕ್ಕೆ ಬಂದರು, ಜನತಾ ದಳವನ್ನು ಬಿಟ್ಟು ಕಾಂಗ್ರೆಸ್ ಪಕ್ಷಕ್ಕೆ ಬಂದರು. ಹಾಗಾಗಿ ಇದು ದೊಡ್ಡ ವಿಚಾರ ಏನಲ್ಲ. ಇಲ್ಲಿ ರಾಜ್ಯದ ಕಾಂಗ್ರೆಸ್ ಪಕ್ಷದ ಭವಿಷ್ಯವನ್ನ ಥಿಂಕ್ ಮಾಡಿ ಒಂದು ನಿರ್ಧಾರವನ್ನು ತೆಗೆದುಕೊಳ್ಳುವಂಥ ಅವಶ್ಯಕತೆ ಈಗ ಹೆಚ್ಚಾಗಿದೆ. ಎಸ್ ವೀಕ್ಷಕರೇ, ಇದಾಗಿತ್ತು ಸಿದ್ದರಾಮಯ್ಯ ಅಂಡ್ ಟೀಮ್ನ ಮುಂದಿನ ಭವಿಷ್ಯದ ಯೋಚನೆ ಮತ್ತು ಯೋಜನೆ. ಈ ಕುರಿತಂತ ಸಾಕಷ್ಟು ಮಾಹಿತಿಯನ್ನ ನಿಮ್ಮೊಂದಿಗೆ ನಾನು ಹಂಚಿಕೊಂಡಿದ್ದೇನೆ. ಮತ್ತೊಂದು ವಿಚಾರದೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿವರೆಗೂ ನೋಡ್ತಾ ಇರಿ ಫೋಕಸ್ ಟಿವಿ, ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ.